ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ಪ್ರತ್ಯಕ್ಷದರ್ಶಿ ಕೀರ್ತಿ ಕೇಶವ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಕೀರ್ತಿ ಕೇಶವ್ ಅವರೇ, ಈಗಾಗಲೇ ನೀವು ಕೂಡ ಪ್ರತ್ಯಕ್ಷವಾಗಿ ನೋಡಿದ್ದೀರಾ, ಬೋಳನಹಳ್ಳಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಏನು ನರ್ಸ್ ಅಂತ ಇದ್ದು ಸಂಜೆ ಆದ್ರೆ ತಾನೇ ವೈದ್ಯನಾಗಿ ಕೆಲಸವನ್ನ ಮಾಡ್ತಾ ಇರುವಂತದ್ದು. ಆಕ್ಚುಲಿ ಏನಿದೆ ಇನ್ಫಾರ್ಮೇಶನ್ ಇದ್ರ ಬಗ್ಗೆ?
ಹೀಗಾಗಿ ನಮ್ಗೆ ನಮ್ಮ ಒಬ್ಬ ಬಾತ್ಮೀದಾರರು ಒಬ್ರು ಮಾಹಿತಿ ಕೊಡ್ತಾರೆ, ಈ ರೀತಿ ಬೋಳ್ನಳ್ಳಿ ಬೆಳಕೆರೆಯ ಹೋಬಳಿಯ ಬೋಳ್ನಳ್ಳಿ ಇದರಲ್ಲಿ ಊರಲ್ಲಿ ಡಾಕ್ಟರ್ ದೀಪು ಅಂತ ಫೇಮಸ್ ಆಗಿದ್ದಾರೆ ಅಂತ. ಡಾಕ್ಟರ್ ದೀಪು ಅಂತ ಏನ್ ಅವರು ಅಂತ ಕೇಳ್ತೇನೆ. ಬೆಳಿಗ್ಗೆ ಹೊತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿ ಕಾಂಪೌಂಡರ್ ಆಗಿ ವರ್ಕ್ ಮಾಡ್ತಾರೆ.
ಓಕೆ.
ಸೊ ಸಂಜೆ ಆದ ನಂತರ ಅವ್ರದೇ ಆದಂತ ಕ್ಲಿನಿಕ್ ಅಲ್ಲಿ ಡಾಕ್ಟರ್ ಆಗ್ತಾರೆ.
ಓಕೆ.
ಸೊ ಈ ವಿಷಯ ಕೇಳಲಾಗಿ ನಮ್ಗೆ ಬಹಳ ಕುತೂಹಲ ಅನ್ಸುತ್ತೆ, ಈಗಪ್ಪ ಬೆಳಿಗ್ಗೆ ಕಾಂಪೌಂಡರ್ ಆದವನು ಸಂಜೆ ಯಾವ ರೀತಿ ಡಾಕ್ಟರ್ ಆಗ್ತಾನಪ್ಪ ಅಂತ. ಸೊ ಅದಾದ ನಂತರ ನಮ್ಮ ಒಂದು ತಂಡದ ಸಹಾಯದಲ್ಲಿ ನಾವೊಂದು ಚಿಕಿತ್ಸೆಗೆ ಅಥವಾ ಅಲ್ಲಿ ಸ್ಟ್ರಿಂಗ್ ಮಾಡ್ಲಿಕ್ಕೆ ಅಂತ ಹೋಗ್ತೀವಿ.
ಹ್ಮ್ ಹ್ಮ್
ಸೊ ನಾವು ಹೋದಂತ ಸಂದರ್ಭದಲ್ಲಿ ಅಲ್ಲಿ ಇಡೀ ಊರಲ್ಲಿ ಈತ ಬಹಳ ಫೇಮಸ್ ಡಾಕ್ಟರ್ ದೀಪು ಅಂತ ಹೇಳಿದ್ರೆ ಯಾರು ಬೇಕಾದ್ರೂ ಕರ್ಕೊಂಬಂದು ಒಂದ್ ಕ್ಲಿನಿಕ್ ಮುಂದೆ ತಂದು ನಿಲ್ಲಿಸ್ತಾರೆ.
ಹ್ಮ್ ಓಕೆ.
ಸೊ ಆ ರೀತಿ ಫೇಮಸ್ ಇವನು. ಇನ್ನೂ ಹೇಳ್ಬೇಕಂದ್ರೆ ಈ ಸರ್ಕಾರಿ ಆಸ್ಪತ್ರೆಯಲ್ಲಿ ಇವರ ಒಬ್ಬ ಏನ್ ಡಾಕ್ಟರ್ ಇಲ್ದೇ ಇರೋ ಸಂದರ್ಭದಲ್ಲಿ ಇವನೇ ಟ್ರೀಟ್ಮೆಂಟ್ ಕೊಡೋದು ಅಂತ ಮಾಹಿತಿ.
ಓಕೆ.
ಸೊ ನಾವು ಹೋದಂತ ಸಂದರ್ಭದಲ್ಲಿ ರಾತ್ರಿ ಆಗಿರುತ್ತೆ, ಸುಮಾರು ಒಂದು 7 ಗಂಟೆ ಅಷ್ಟೊತ್ತಿಗೆ ಹೋಗ್ತೀವಿ. ವೃದ್ಧೆ ಅಂದ್ರೆ ಅಜ್ಜಿನ ಕೂರಿಸ್ಕೊಂಡು ಟ್ರೀಟ್ಮೆಂಟ್ ಕೊಡ್ತಾ ಇರ್ತಾನೆ. ಏನ್ ಟ್ರೀಟ್ಮೆಂಟ್ ಕೊಡ್ತಾ ಇರ್ತಾನೆ ಅಂದ್ರೆ ಅಜ್ಜಿದು ಕಿವಿ ಅರ್ಧೋಗಿರುತ್ತೆ.
ಹ್ಮ್
ಆ ಕಿವಿ ಅರ್ಧೋಗಿರುವಂತ ಅಜ್ಜಿಗೆ ಅನಸ್ತೀಶಿಯಾ ಕೊಟ್ಟು ಟ್ರೀಟ್ಮೆಂಟ್ ಮಾಡ್ತಾನೆ.
ಓಕೆ.
ಈ ನನ್ನ ಒಂದು ಮಾಹಿತಿ ಪ್ರಕಾರ ಲೋಕಲ್ ಅನಸ್ತೀಶಿಯಾ ಅಥವಾ ಅನಸ್ತೀಶಿಯಾ ಕೊಡ್ಬೇಕಂದ್ರೆ ಅನಸ್ತೀಶಿಯಾ ಕೊಡ್ಬೇಕು. ಅದು ಬಿಟ್ಟು ಬೇರೆ ಯಾವ ಕಾಂಪೌಂಡರ್ ಆಗಿರ್ಬೋದು ಅಥವಾ ಮತ್ತೊಬ್ರು ಕೊಡುವಂತ ಪಾಸಿಬಿಲಿಟೀಸ್ ಇಲ್ಲ ನನ್ನ ಮಾಹಿತಿ ಪ್ರಕಾರ.
ಹೌದು ಹೌದು.
ಸೊ ಇವನ್ ಯಾವ ತರ ಅನಸ್ತೀಶಿಯಾ ಕೊಟ್ಟು ಕೂರಿಸಿ ಕೆಲಸ ಮಾಡಿಸ್ತಾನೆ ಅನ್ನೋದು, ಒಲಿತಾನೆ ಅನ್ನೋದು ನಮ್ಗೆ ಗೊತ್ತಾಗಿಲ್ಲ. ಅದು ಎಲ್ಲಿ ಒಂದು ಟೇಬಲ್ ಹಾಕೋತಾನೆ, ಟೇಬಲ್ ಮೂಲೆಯಲ್ಲಿ ಕೂರಿಸ್ಕೋತಾನೆ ಅಜ್ಜಿನ ಮೂಲೆಯಲ್ಲಿ ಕೂರಿಸ್ಕೊಂಡು ಇವನ್ ಹೆಂಗ್ ಹಂಗೆ ಸೂಚರ್ ಮಾಡ್ತಾನೆ. ಆಗ ಇರ್ಲಿ ಅಂದ್ಬಿಟ್ಟು ನೆಕ್ಸ್ಟ್ ಅದಾದ ನಂತರ ಆ ಅಜ್ಜಿಗೆ ಇಂಜೆಕ್ಷನ್ ಕೊಟ್ಟು ಇದು ಅದಪ್ಪ ಟ್ರೀಟ್ಮೆಂಟ್ ಕೊಟ್ಟು ಅಲ್ಲೇ ಕೂರಿಸ್ತಾನೆ. ನೆಕ್ಸ್ಟ್ ನಾವು ನಮ್ಮ ತಂಡದಿಂದ ನಾವು ಕೇಳ್ತೀವಿ, ಸೊ ಈ ರೀತಿ ಹುಷಾರಿಲ್ಲ ಅಂತ. ಸೊ ಅದಾದ್ಮೇಲೆ ಇಲ್ಲ ಚೆಕ್ ಮಾಡ್ಬಿಟ್ಟು BP check ಮಾಡ್ತಾನೆ, ಚೆಕ್ ಮಾಡ್ಬಿಟ್ಟು ಇಂಜೆಕ್ಷನ್ ಕೊಡ್ತೀನಿ ಅಂತಾನೆ. ಸೊ ಆ ಸಂದರ್ಭದಲ್ಲಿ ಸೊ ಒಂದು ಇದು ಕೊಡಿ, ಟ್ಯಾಬ್ಲೆಟ್ ಬರ್ಕೊಡಿ ಸರ್ ತಗೋತೀವಿ ಅಂತ ಹೇಳಿದಾಗ ಪ್ರಿಸ್ಕ್ರಿಪ್ಷನ್ ಬರ್ಕೊಡಿ ಅಂದ್ರೆ ಇಲ್ಲ, ಅವನದೇ ಕ್ಲಿನಿಕ್ ಮುಂದೆನೆ ಅವನದೇ ಒಂದು ಮೆಡಿಕಲ್ ಸ್ಟೋರ್ ಕೂಡ ಇಟ್ಕೊಂಡಿದ್ದಾನೆ.
ಹ್ಮ್ ಹ್ಮ್
ಅದು QP ಯಾರೋ ಬೇರೆಯವ್ರ ಹೆಸರಲ್ಲಿದೆ, ಇವನ ಹೆಸರಲ್ಲೂ ಇಲ್ಲ.
ಹ್ಮ್
ಸೊ ಆ QP ಇರುವಂತ ವ್ಯಕ್ತಿ ಕೂಡ ಅಲ್ಲಿ ಕೂತಿರಲ್ಲ, ಇವನೇ ಅದನ್ನ ಬಂದು ಟ್ಯಾಬ್ಲೆಟ್ಗಳು ಕೊಡ್ತಾನೆ.
ಹ್ಮ್
ಸೊ ಜೊತೆಗೆ ಯಾರೇ ಒಬ್ಬ ಪೇಷಂಟ್ ಗಳು ಬಂದ್ರು ಆ ಕ್ಲಿನಿಕ್ ಜೊತೆಗೆ ಆ ಮೆಡಿಕಲ್ ಸ್ಟೋರ್ ಒಂದೇ ಟ್ರೀಟ್ಮೆಂಟ್ ಕೊಡ್ತಾನೆ.
ಓಕೆ. ಹ್ಮ್
ಇದೆಲ್ಲ ವಿಷಯ ಕಲೆಕ್ಟ್ ಮಾಡ್ಕೊಂಡು ನಾವು ಅಲ್ಲಿಂದ ಬರ್ತೀವಿ. ಇದಾದ್ಮೇಲೆ ನೆಕ್ಸ್ಟ್ ನಾವು ಒಂದಿನ ಅವ್ರ ಹತ್ರ ಕೇಳಲಿಕ್ಕೆ ಅಂತ ನಾವು ಫೋನ್ ಮಾಡ್ತೀವಿ.
ಹ್ಮ್
ಆ ಒಂದು ಬೋಳ್ನಳ್ಳಿ ಸರ್ಕಾರಿ ಆಸ್ಪತ್ರೆಗೆ ಅಂತ ಹೋಗ್ತೀವಿ.
ಹ್ಮ್.
ಸೊ ಹೋದಾಗ ಅಲ್ಲಿಂದ ಒಬ್ಬ ವಯಸ್ಸಾದಂತವ್ರು ಮತ್ತೆ ಇನ್ನೊಬ್ರು ಟ್ರೀಟ್ಮೆಂಟ್ ತಗೊಂಡ್ ಬರ್ತಾರೆ.
ಹ್ಮ್.
ಹಾಗೆಲ್ಲ ಕೇಳ್ತೀವಿ, ದೀಪು ಅವ್ರು ಇದಾರ ಅಂತ ಹೇಳಿದ್ರೆ, ಡಾಕ್ಟರ್ ದೀಪು ಅವ್ರು ಒಳಗಡೆನೆ ಇದಾರೆ ಅಂತ.
ಹ್ಮ್.
ಡಾಕ್ಟರ್ ಇಲ್ವಾ ಅಂತ ಹೇಳಿದ್ರೆ, ಇಲ್ಲ ಸರ್ ಡಾಕ್ಟರ್ ಇಲ್ಲ, ಎಲ್ಲ ದೀಪು ಅವರ ನೋಡ್ಕೊಳ್ಳೋದು, ಟ್ರೀಟ್ಮೆಂಟ್ ಎಲ್ಲ ಅವರೇ ಕೊಡೋದು ಅಂತ ಹೇಳ್ತಾರೆ.
ಓಕೆ.
ನಮ್ಗೆ ಇನ್ನೂ ಆಶ್ಚರ್ಯ ಆಗುತ್ತೆ, ಪರವಾಗಿಲ್ಲ ಇವನು ಇಲ್ಲೂ ಕೂಡ ಡಾಕ್ಟರ್ ಇರೋದು ನರ್ಸಿಂಗ್ ಆಗಿರ್ಬಿಟ್ರು ಎಲ್ಲ ಡಾಕ್ಟರ್ ಕೆಲಸ ಏನೋ ಮಾಡ್ತಾನೆ ಅಂತ ಹೋಗಿ ನಾವು ಒಳಗಡೆ ಹೋಗಿ ವಿಚಾರಿಸಿದಾಗ ಅವನೇ ಕರೆದು ನಮ್ಮನ್ನ ಮಾತಾಡ್ತಾರೆ, ಏನು ಸರ್ ಅಂತ.
ಹ್ಮ್.
ಆಗ ಅವ್ರು ಕೇಳ್ತೀವಿ, ಏನಪ್ಪಾ ನೀನ್ ಮಾಡ್ತಾ ಇರೋದು ಈ ರೀತಿ ಕ್ಲಿನಿಕ್ ಇಟ್ಕೊಂಡಿದ್ಯಲ್ಲ.
ಹ್ಮ್.
ಆ ಸಂದರ್ಭದಲ್ಲಿ ಅವನು ಇಲ್ಲ, ನಮ್ಮ ಎಲ್ರಿಗೂ ವಿಷಯ ಗೊತ್ತಿದೆ ಅನ್ನೋ ಒಂದು ಅರ್ಥದಲ್ಲಿ ಹೇಳ್ತಾನೆ. ಅದು ಯಾವ ಅರ್ಥದಲ್ಲಿ ಅದೇ ಈಗ THOಗೂ ಮತ್ತೆ ಅಲ್ಲಿರುವಂತಹ ಅವರ ವೈದ್ಯಾಧಿಕಾರಿಗಳು ಏನಿದ್ದಾರೆ ಅಂದ್ರೆ
ಓಕೆ. ಹ್ಮ್.
ಹಾಸ್ಪಿಟಲ್ ಅಲ್ಲಿ ಇರುವಂತಹ ವೈದ್ಯರಿಗೂ ಸಹ ಈ ವಿಷಯ ಗೊತ್ತಿದೆ ಅನ್ನೋ ಒಂದು ವಿಷಯ ಹೇಳ್ತಾನೆ. ಆದ್ರೆ ನಮ್ಗೆ ಆಶ್ಚರ್ಯ ಆಗತ್ತೆ, ಈಗ ಯಾವ್ದೇ ಒಬ್ಬ ತಾಲೂಕು ಅಧಿಕಾರಿ ಆಗಿರ್ಬೋದು ಅಥವಾ ಅಲ್ಲಿರುವಂತಹ ವೈದ್ಯರಾಗಿರ್ಬೋದು, ಯಾವ್ದೇ ಒಬ್ಬ ಕಾಂಪೌಂಡರ್ಗೆ ನೀನ್ ಟ್ರೀಟ್ಮೆಂಟ್ ಕೊಡು ನಾನು ಇರ್ತೀನಿ ಅಂತ ಯಾರು ಹೇಳಲಿಕ್ಕೆ ಆಗಲ್ಲ.
ಓಕೆ. ಹ್ಮ್.
ಬಟ್ ಅದು ಸತ್ಯನೋ ಅಥವಾ ಸುಳ್ಳು ನಮಗೂ ಕರೆಕ್ಟ್ ಆಗಿ ಮಾಹಿತಿ ತಿಳ್ಕೊಬೇಕು ಅಂತ ಹೇಳಿದಾಗ, ಹೌದಪ್ಪ ಯಾವ ತರ ಸಪೋರ್ಟ್ ಮಾಡ್ತಾರೆ ಹೇಗೆ ಅಂತ ಕೇಳಿದಾಗ, ಸರ್ ಇಲ್ಲಿ ಮಾತಾಡೋದ್ ಬೇಡ ಸರ್, ಹೊರಗಡೆ ಮಾತಾಡೋಣ ಹೊರಗಡೆ ಮಾತಾಡೋಣ ಅನ್ನ ಅಂತ ಒಂದು ವಿಷಯ ಕರ್ಕೊಂಡು ನಮ್ಮನ್ನ ಹೊರಗಡೆ ಕರ್ಕೊ ಬರ್ತಾನೆ.
ಓಕೆ. ಹ್ಮ್. ಓಕೆ.
ಹೊರಗಡೆ ಕರ್ಕೊ ಬಂದಾಗ ಅಲ್ಲಿ ನಮ್ಗೆ ಆಮಿಷ ಹುಡ್ತಾರೆ, ಇಲ್ಲ ಸರ್ ನಾನು ಇಷ್ಟು ಇದನ್ನು ಕೊಡ್ತೀನಿ, ನಾನು ಇದಾಗ್ಬಿಡಿ, ನಾನು ಒಬ್ನೇ ಕೆಲವೊಂದು ವಿಷಯಗಳನ್ನ ಮಾಡಕ್ಕಾಗಲ್ಲ ಸರ್, ಎಲ್ರು ನನಗೆ ಸಪೋರ್ಟ್ ಕೊಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ಈ ವಿಷಯವಾಗಿ ಹೌದಾ ಇವರಿಂದ ಬೇರೆ ಯಾರೋ ಇರ್ಬೋದು ಅನ್ನೋ ಕಾರಣಕ್ಕೋಸ್ಕರ ಹೌದಾ ಯಾರಪ್ಪ ಏನ್ ಸಪೋರ್ಟ್ ಮಾಡ್ಬೇಕು ಏನು ಎತ್ತ ಅಂತ ಕೇಳಿದಾಗ ಅವನೇ ಒಂದೇನೋ ಒಂದು ಇದನ್ ಕೊಡ್ತೀನಿ ಅಂತ ಅಮೌಂಟ್ ನ ನಮ್ಮ ಮೇಲೆ ಆಮಿಷ ಹುಡ್ಲಿಕ್ಕೆ ಶುರು ಮಾಡ್ತಾನೆ.
ಹ್ಮ್. ಹ್ಮ್.
ಸೊ ಅದಾಗಿ ನಾವ್ ಇದ್ರ ಬೆನ್ನಿಂದ ಯಾರೋ ಇರಬಹುದು ಅನ್ನೋ ಒಂದು ಇದಕ್ಕೋಸ್ಕರ ನಾವು ಯಾರು ಇರ್ತಾರೆ ನೋಡಪ್ಪ, ನೀನ್ ನಾಳೆ ಇದ್ ಮಾಡು ಯಾರಿದ್ದಾರೆ ಅಂತ ಇದ್ ಮಾಡ್ಕೊಂಡ್ ಮಾತಾಡ್ಕೊಂಡು ನಾನು ಫೋನ್ ಮಾಡು ಅಂತ ಹೇಳ್ಬಿಟ್ಟು ಬರ್ತೀವಿ. ಅದಾದ ನಂತರ ನಮ್ಮ ಹ್ಯೂಮನ್ ರೈಟ್ಸ್ ಕಮಿಷನ್ ಕ್ರಿಸ್ಟಿ ಅವ್ರಿಗೆ ಈ ವಿಷಯನ ತಲುಪಿಸಿದಾಗ, ಸೊ ಕ್ರಿಸ್ಟಿ ಅವರು ಇದ್ರ ಈ ಹೋರಾಟದಲ್ಲಿ ಮುಂದೆ ಹೊರತು DHOಗೂ THOಗೂ ಈ ಆಗ್ತಾ ಇರುವಂತಹ ಅಕ್ರಮದ ಬಗ್ಗೆ ಇವನು ಮಾಡ್ತಾ ಇರುವಂತಹ ಒಂದು ದ್ರೋಹ ಆಕ್ಚುಲಿ.
ಹ್ಮ್. ಹ್ಮ್.
ಯಾಕಂದ್ರೆ ಒಬ್ಬ ಕಾಂಪೌಂಡರು ಒಬ್ಬ ಡಾಕ್ಟರ್ ಆಗಿ ಟ್ರೀಟ್ಮೆಂಟ್ ಕೊಟ್ಟು ಏನಾರು ಹೆಚ್ಚು ಕಡಿಮೆ ಆಯ್ತು ಯಾವ್ದೋ ಒಬ್ಬ ಪೇಷಂಟ್ಗೆ ಅಥವಾ ಯಾವ್ದೋ ಒಬ್ಬ ಸಾರ್ವಜನಿಕರಿಗೆ ಏನೋ ತೊಂದ್ರೆ ಆಯ್ತು ಅಂದ್ರೆ ಅದಕ್ಕೆ ಹೊಣೆ ಯಾರು ತಗೋತಾರೆ, ಅವರ ಲೈಫ್ ನ ಯಾರು ಕೇರ್ ಮಾಡ್ತಾರೆ, ಆಗುವಂತ ನಷ್ಟನ ತುಂಬಿಕೊಡೋರು ಯಾರಾಗ್ತಾರೆ?
ಹ್ಮ್. ಹೌದು. ಹ್ಮ್. ಹೌದು.
ಇನ್ನ ತಾಲೂಕು ಅಧಿಕಾರಿ ಆಗಿರ್ಬೋದು ಅಥವಾ ಡಿಸ್ಟಿಕ್ ಹೆಲ್ತ್ ಆಫೀಸರ್ ಆಗಿರ್ಬೋದು, ಬಹಳ ಗಂಭೀರವಾಗಿ ಪರಿಗಣಿಸಿ ಒಂದ್ ಮೇಲೆ ಸೂಕ್ತ ಕ್ರಮ ತಗೋಬೇಕು ಅಂದ್ಬಿಟ್ಟು ನಮ್ಮ ಒಂದು ನಿಲುವಾಗಿದೆ.
ಓಕೆ, ಧನ್ಯವಾದ ಕೀರ್ತಿ ಅವರೇ ತಮ್ಮೆಲ್ಲ ಮಾಹಿತಿಗಾಗಿ.